ಯಾಕೋ ಏನಾಯ್ತು?
ಏನಣ್ಣ ಫೆಬ್ರವರಿ 14 ಬಂತು, ನಮ್ಗೆ ಒಂದು ಹುಡುಗಿಯರ್ ಬೀಳತ್ತಿಲ್ಲ ನೋಡು ಅಣ್ಣ.
ನನಗೂ ಅಣ್ಣ ಒಂದು ಹುಡುಗಿಯರು ಬರತ್ತಿಲ್ಲ.
ಅದಕ್ಕೆಲ್ಲ ಸ್ಮಾರ್ಟ್, ಕ್ಯೂಟ್, ಹ್ಯಾಂಡ್ಸಮ್ ಇರಬೇಕು ನನಗತ್ತೆ.
ಏನು ಅಣ್ಣ, ನಿನಗೆ ಎಷ್ಟು ಮಂದಿ ಹುಡುಗಿಯರು ಅಣ್ಣ?
ಯಾರೂ ಇಲ್ಲ.
ಏನು ಅಣ್ಣ, ಒಂದು ಹುಡುಗಿಯರು ಬೀಳತ್ತಿಲ್ಲಲ್ಲ.
ಅದಕ್ಕೆ ಬಾಡಿ ಬಿಲ್ಡ್ ಮಾಡ್ಬೇಕು, ಜಿಮ್ಗೆ ಹೋಗ್ಬೇಕು.
ಜಿಮ್ ಅಣ್ಣ?
ವ್ಯಾಯಾಮ ಮಾಡ್ಬೇಕು.
ಏನು ಮಾಡ್ಬೇಕಣ್ಣ?
ನೀ ಸ್ವಲ್ಪ ಹೈಟ್ ಆಗ್ಬೇಕು.
ಅಣ್ಣ ನಾನು?
ನೀ ಸ್ವಲ್ಪ ದಪ್ಪ ಆಗ್ಬೇಕು. ಹೋಗಿ ಜಿಮ್ಗೆ ಹೋಗಿ.
ಅಣ್ಣ ನೀನು?
ನಾ ಸ್ವಲ್ಪ ತೆಳಗಾಗ್ಬೇಕು. ಜಿಮ್ಗೆ ಹೋಗಿ ವ್ಯಾಯಾಮ ಮಾಡು. ವ್ಯಾಯಾಮ ಮಾಡಿ ಎಡ್ಡೆ ದಿನದಾಗ ಒಂದು ಹುಡುಗಿ ಬಳಸ್ತೀನಿ ನೋಡಿ.
ಆಯ್ತು ಅಣ್ಣ. ನಾನು ಬರ್ರಿ.
ಬರ್ರಿ, ಜಿಮ್ಗೆ ಹೋಗಿ ಬರ್ರಿ. ಟೈಮ್ ವೇಸ್ಟ್ ಮಾಡ್ಬಾರ್ದು, ಬರ್ರಿ.
ಏನು ಅಣ್ಣ ಇಲ್ಲೇ ಚಾಲು ಮಾಡಿಬಿಟ್ಟಲ್ಲ.
ಎಲ್ಲಿ ಬೀಳಿಸ್ಬೇಕು ಹುಡುಗಿನ, ಜಲ್ದಿ ಬೀಳಿಸ್ಬೇಕು. Not not.
ಬಾಗಿಲು ಮುಚ್ಚ, ಬಾಗಿಲು ಮುಚ್ಚ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳೇ, ನಾ 2 ದಿನದಾಗ ತೆಳ್ಳಗಾಗಬೇಕು.
ನಾ 2 ದಿನ ಒಳಗ ದಪ್ಪ ಆಗ್ಬೇಕು.
ನಾ 2 ದಿನ ಹೈಟ್ ಆಗ.
ಏನು ನೀ 2 ದಿನದಾಗ ಸೊಟ್ಟಗಾಗ್ಬೇಕ? ನೀನು 2 ದಿನದಾಗ ದಪ್ಪ ಆಗ್ಬೇಕಾ? ನೀನು 2 ದಿನಕ್ಕೆ ಹೈಟ್ ಆಗ್ಬೇಕನ? ಈ ಹಳದಿ ಟಿ ಶರ್ಟ ನಾ ಒಂದು ಮಾತು ಹೇಳ್ತೀನಿ ಕೇಳು. ನಾ ಹೇಳೇನು ಹೇಳ್ತೀನಿ ಅಂದ್ರೆ ನಿನಗೆ, ಅಲ್ಲಿ ನಮ್ಮದು ಬಾವಿ ಅದ, ಹೋಗಿ ಕೆಸಿ ಜಿಗಿ ಮುಂಜಾನೆ ದಪ್ಪ ಆಗಿರ್ತಿ. ಅದು ಬೇಡ, ಇಲ್ಲಿ ಏರ್ ಪಂಪ್ ಅದ, ಅದನ್ನ ನವರಂದ್ರೊಳಗೆ ಎಲ್ಲಿ ಇಟ್ಕೋತ ಇಟ್ಕೋ, ನಾ ಪಂಪ್ ಹೊಡಿತೀನಿ, ಒಂದು ತಾಸನ್ನ ದಪ್ಪ ಹಾಕಿ ನೋಡಿ ಯಾವ ಚಾಯ್ಸ್ ಮಾಡ್ತಿ. ಏನು ನೀ ಹೈಟ್ ಆಗ್ಬೇಕಾ? ಏ ಅಪ್ಪಿ ಬರ. ಸಾಕಲ್ಲ, ಹೈಟ್ ಬೇಕು, ಸಾಕ ಸಾಕ ಬಿಡ, ಹೈಟ್ ಅದ ಬಿಡ. ಡೈಲಿ ಮಾಡು, ಗ್ಯಾರಂಟಿ ಐತೆ. ಹೈಟ್ ಆಗ್ಬೇಕು 2 ದಿನದಾಗ. ಇನ್ನೂ ತೆಳಗಾಗ್ಬೇಕಾ? ಹೌದಲ್ಲ?
ಹಾಂ.
ಅಲ್ಲಿ ಕಟ್ಟಿಗೆ ಕೊಡೋ ಮಷೀನ್ ಅದ, ಅದು ತಂದು ಬೇಸಿ ಯಾವ ಸೈಜ್ ಬೇಕು ಆ ಸೈಜ್ ಕೊರಿತೀನಿ, ತೆಳ ಹಾಕಿ. ಹಾಂ ಬಿಸಾಕ.
ಬೇಡ, ಆ ಥರ ಬೇಡ, ಸುಮ್ಮ 4 ದಿನ ಹಾಂ.
ಡೈಲಿ ಮಾಡ್ತೀರ? ಹಾಂ ಆಯ್ತು ಹೋರಿ.
ಅಣ್ಣ ನಾವು.
ಹಾಂ ಹೋರಿ. ಏನು ಮಾಡ್ತಾರೆ ಏನೋ, 2 ದಿನದ.
ನಮಸ್ಕಾರ ಸರ್. ಸರ್ ನಮಸ್ಕಾರ.
ಏನೇ ಫೋನ್ ಯಾಕೆ ಮನೆ ಬಿಟ್ಟು ಬಂದಿದ್ದೀನಿ ನಾನು?
ನಮ್ಮ ಫೋನ್ ಮಾಡ್ತಾರೆ ಸರ್.
ಹಾಂ.
ಇಲ್ಲ ಇಲ್ರಿ.
ಅಣ್ಣ, ನಾ 2 ದಿನದಾಗ ತೆಳಗ ಆಗ್ಬೇಕಣ್ಣ, ಏನ್ ಮಾಡ್ಬೇಕಣ್ಣ? ಏನ್ ಹೇಳ?
ಇಲ್ಲಿ ಯಾವ್ಯಾವ ಸಾಮಾನು ಅದ ಎಲ್ಲ ಎರಡೆರಡು ಸಟ್ ನೋಡಿ, 2 ದಿನದಾಗ ತೆಳಗಾತ್ ನೋಡಿ.
ಹೌದಾ
ಅಣ್ಣ, ಎರಡು ದಿವಸ.
ಏ ಅಣ್ಣ, ನಾ ದಪ್ಪ ಆಗ್ಬೇಕು ಅಣ್ಣ, ಏನ್ ಮಾಡ್ಬೇಕು?
ನೀ ದಪ್ಪ ಹೋಗಾಗ ಇಲ್ಲಿ ಏಟ್ ವೇಟ್ ಅದ, ಎಸ್ ಎಸ್ ಪ್ಲೇಟ್ ಅದ, ಹೊಸ ಪ್ಲೇಟ್ ಹಾಕ್ಬಿಡಿ. ನಿಮ್ಮ ಊರಾಗಿಂದ ದಪ್ಪ ಆತಿ.
ಅಣ್ಣ, ನಾವು ಉದ್ದ ಆಗ್ಬೇಕು ಅಣ್ಣ.
ಉದ್ದ ಅವಾಗ ಇಲ್ಲಿ ನೋಡಿ, ಹಿಂದ ಮುಂದೆ ಮಾಡಿದ.
ಏನ್ ಮಾಡ್ತಿ? ಹಂಗಲ್ಲ ಅದು. ಒಂದು ತಗೋಬೇಕು ಹಿಂಗ. ಏನು ಏನು ಬಂದಿರ್ತಾರ? ಏಯ್, ನೀ ಮೊದಲ ಸಾಮಾನ ಜಿಮ್ನಾಗ ಬಂದ್ರ ಸಾಮಾನು ಒರ್ಸೋದ್ ಕಲಿ. ಇದು ಆಮೇಲೆ ಮಾಡಕ್ ಟೆನ್ಷನ್ ಹೇಳ. ನಾವು ನೋಡ್ಸವು ಧೂಳ್ ಬಿದ್ದಾವ, ತುಕ್ ಬಿದ್ದಾವ. ಏ
ಸರ, 2 ದಿನ ದಪ್ಪ ಆಗ್ಬೇಕಣ್ಣ.
ಏ, ನೀ ಮಾಡ್ದಲ್ಲಿ ಮಕ್ಕೊಂದು ಬಿಡ್ತೀವ ಮರೆ.
ಏ ಮಕ್ಕಳಿದ್ರಿ, 2 ದಿನ ದಪ್ಪ ಆಗ್ಬೇಕಣ್ಣ.
ನೀ ಮಾಡೋ ದಪ್ಪಕ್ಕೆ ನೀ ದೊಡ್ಡ ದಪ್ಪಕ್ಕೆ
ಏ ತೆಳಗ ಆಗ್ಬೇಕ್ರಿ 2 ದಿನದಾಗ.
ಏನು ಮನುಷ್ಯನು? ಏ ಬಿಡು ಬಿಡು ಬಿಡು, ಇಬ್ರು ಮಾಡ್ಕೊಂಡು ನೀನು ಮಕ್ಕಳು ಸತ್ಯ ಮಾಡ್ತೀನಿ ಹೇಳ. ಏ ಹತ್ತ ತಗ ಹೊಡಿಬೇಕು. ನೀವೇನು ಒಟ್ಟು ಟೋಟಲ್ ಆಗಿ ಹೊಡ್ಕೊಂಡ್ ಕೂತ್ರೆ ಏನು ಹೋಗ್ತೀನಿ, ಜಲ್ದಿ ಹೋಗ್ತೀನಿ.
2 ದಿನದಾಗ ನಾ ತೆಳಗ ಆಗ್ಬೇಕು ಸರ್.
ಯಾರು ಎರಡು
ಏ 2 ದಿನದಾಗ ಪುನಃ ಐತ್ರಿ ಸರ್.
ನೀ ಹಿಂಗೆ ಹೊಡಿಬಾರ್ದು ಅದನ್ನ.
ಏ ಯಾರು? ಏ
ಏ ಯಾರು ಎಲ್ಲಿ ಕರ್ಕೊಂಡ್?
ಈ ಹೊಸ ಹುಡುಗರು ಹಂಗೆ ಬಂದ್ರು ಹಂಗೆ ಮಾಡ್ತಾರೆ ಸರ್.
ನೀನೇ ಹೇಳ್ತಾನ.
ನಾ ಏನು ಹೇಳ ಸರ್, ನಾ ನಿಮ್ಮ ಮಾತು ಕೇಳ್ರೆ ಬಿಡ್ತೀನಿ.
ಏ ನೀವು ಸಣ್ಣ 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 ನೋಡಿ ಮರೆ.
ನಾವೇ ಹೊಡೆಯಲ್ಲ ಯಾರು?
ಏನು ಮಾಡ್ಕೊಂಡು ಮರೆ.
ನಾವೇ 5 ವರ್ಷ ಆಯ್ತು ಇನ್ನೂ ಹೊಡೆಯಲ್ಲ.
ಹ್ಮ್
2 ದಿನದಾಗ ದಪ್ಪ ಆಗ್ಬೇಕು ಸರ್.
ಏನ್ ಮಾಡಾಯ್ತು?
2 ದಿನ ತೆಳಗ ಆಗ್ಬೇಕು ಸರ್.
ನೀ ದಪ್ಪ ಆಗ್ಬೇಕಂತಿಲ್ಲ.
ಸರ್, ತೆಳಗ್ರಿ, 2 ದಿನ ತೆಳಗ ಆಗ್ಬೇಕು.
ಮಾಡ್ ಮಾಡ್ ಮಾಡ್. ಸೊಟ್ಟ ಏನ ಮಾಡ್ತೀರಲ್ಲ? ದೊಡ್ಡದಾಗ ವರ್ಕೌಟ್ ಮಾಡ್ರಿ, ಹೊಟ್ಟೆ ವರ್ಕೌಟ್ ಮಾಡ್ರಿ ಜಿಗ್ಜಾಡಲ್ಲಿ. ಏ ನಿಮ್ಮ ಏಯ್
ಹೊಡಿ ಹೊಡಿ, ಬಿಡಬೇಡ, ಆಗ್ತದ. 2 ದಿನದಾಗ ತೆಳಗಾತಿ.
ಇವು ಯಾರು ಎಲ್ಲಿ ಬಂದವು?
ಈ ಯಾಕೆ ಬಿಟ್ಟು ಯಾರು ಹೊಡ್ಯಾಕತ್ತೀನಿ ನೀನು? ಏ ಹೊಡಿತಪ್ಪ ಯಾರು ಮಾಡ್ಯಾರ? ಏಯ್ ನಾಳೆ ಬರ್ಬೇಡಿ ಹೋಗು.
ಸರ, ಎರಡೇ 2 ದಿನದಾಗ.
ಹಾಡು ಯಾಕೆ ಬರಾಕತ್ತಿ? ಜೋರ್ ಹೇಳಿಲ್ಲ ಅದನ್ನ. ಮೊದಲು ನೀನು ಸೊಟ್ಟ ಆಗ್ಬೇಕಂದ್ರ ನೀವು ಜಂಪ್ ಹೋಗು, ಮತ್ತೆ ನೆಕ್ಸ್ಟ್ ಹೊಟ್ಟಿದ್ ಮಾಡು.
ಇಲ್ರಿ, ಯಾವ್ದು ಎತ್ತೀನಿ.
ಮಾತಾಡ ಹೋಯ್ತರಿ.
ಸರ, ಸೊಂಟ ಗಿಂಟ ಮುರ್ಕೊಂಡ್ರಿ ಅವ.
ಏ ಬಿಡುದ ಹೊಟ್ಟಿದ್ ನೋಡು.
ನಾ ಎತ್ತೀನಿ ನಾ.
ಏ ಬಿಡು, ತಪ್ಪು ನಮಗ ಹೊಟ್ಟಿಗೆ ಅನ್ನ ಹಾಕ್ತಾವು, ಅವು ಕಾಲಿಗೆ ಒದಿಬಾರ್ದು. ಹೊಸ್ದಾಗಿ ಬಂದೆ ಅಂತ ಯಾರೇ ಕೊಡ್ತೀನಿ, ಹಳೆ ಬಿದ್ದಾಗ ತೋರಿಸ್ತಿದ್ದೆ. ನೀವು ಸ್ವಾಮಿಗಳು ಯಾರೇ ಹೋದ್ರು, ನಾನೇ ಓದಲಿ, ಅವನೇ ಓದಲಿ, ನೀನೇ ಓದಿ, ಯಾರು ಹೋದ್ರು ಬಿಡಬೇಡ, ಕೊಡೋದು ತಪ್ಪದ. ಎಲ್ಲ ಬಂದು ಮುಚ್ಚಿ.
ಸರ, ಟೆಂಪಲ್ಸ್ ನಿಮ್ಗೆ ಊಟ ಆಗ್ತಾವ ಅಂತ ಹೇಳಿದ್ರಿ, ಯಾರು ಹೋದ್ರು ಹೊಡ್ರಿ ಅಂತ ಹೇಳಿದ್ರಿ. ಅದಕ್ಕ ಹೋದ್ರಿ, ಅದಕ್ಕ ಹೊಡ್ದೇನ್ರಿ.
ಹೌದು.
ನೋಡ್ಕೊಂಡ್ ಅಡ್ಡಾಡ್ರಿ.
ಗುಡ್ಡ ಗುಡ್ಡ.
ಹೌದು ಸರ. ನೀವೆಲ್ಲ ತಿಳಿಸ್ಕೊಟ್ರ.
ಸರ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಯಾಕೆ ಅವ್ರನ್ನ ಬಯಸ್ಕೋತೀವಿ? ಒಂದು ಯಾವ್ದಾರು ಮಾತು ಯಾರು?
ಸರ್, ಆಯ್ತು
ಸರ್, ಎತ್ತಿದೆ ರೀ, ಎತ್ತಿದೆ ರೀ.
ಹಾಂ, ಮಾಡು. ಹೋಗ್ರ ಹೋಗ್ರ ಹೋಗ್ರಿ.
ನಾವು
ಕಳ್ಸ ಸರ, ಮತ್ತೆ ಅವ್ರು ನಾಳೆ ಬರಂಗಿಲ್ರಿ.
ನೀವು ನೋಡಿ.
ಆಯ್ತು ಸರ್, ಇನ್ನೊಂದು 5 ನಿಮಿಷ.
ಹಾಂ,
ಸರಿ ದೋಷ ಒಂದೇ ದಪ್ಪ ನೋಡು.
ಹೊಸ ಬೇಡ ಬೇಡ.
ಡಾಕ್ಟ್ರ.
ಓ.
ಡಾಕ್ಟ್ರ, ನನ್ನ ಕೈ ಎಲ್ಲೈತ ಡಾಕ್ಟ್ರ?
ಇಲ್ಲೇ ಐತಪ್ಪ.
ನನ್ನ ಕಾಲು, ನನ್ನ ಕಾಲು ಎಲ್ಲೈತ?
ಏ ಎತ್ತು.
ಇಲ್ಲೇ ತೋರಿಯಪ್ಪ.
ನನ್ನ ಕಾಲ.
ಇಲ್ಲೇ ಐತ್ ನೋಡು.
ನನ್ನ ಕಾಲು ಇಲ್ಲೇ ಇದೆ. ಎಲ್ಲೈತೋ ನನ್ನ ಕಾಲ?
ಹಿಂಗೆ ಇಲ್ಲ.
ನೋಡಿ.
ಹಾಂ, ಎಡಗೈಯ ಎಲ್ಲೈತು?
ಇಲ್ಲೇ ಐತಿ. ಇಲ್ಲೇ.
ಎಡಗಾಲ ಡಾಕ್ಟ್ರ, ನನ್ನ ಕಾಲು ಐತೆ ಎಡಗಾಲ.
ಏ ಬಡ ಬಡ ಎತ್ತ.
ಆಯಪ್ಪ.
ಹಾಂ ಬಿಡು, ಎಡಗಾಲ ಯಾವ ಎಡಗಾಲ. ನಾ ಎಲ್ಲಿದ್ದೀನೋ ಡಾಕ್ಟ್ರ?
ಇಲ್ಲೇ ಅದೀಪ ಮನ್ಯಾಗ.
ಯಾರ ಮನ್ಯಾಗ?
ನಿಮ್ ಮನ್ಯಾಗ.
ಹಾಂ, ನನ್ನ ಕೈನೇ ಎತ್ತಕ್ಕೆ ಹೋಗಲ್ತಲ್ಲೋ.
ಎತ್ತು ಮತ್ ಜಿಮ್ಮಿಗೆ ಹೋಯ್ತಾರ.
ಏನ್ ಮಾಡ್ಕೊಂಡು ಹೇಳ್ದೆ ಅವ್ರಿಗೆ, ಯಾರು ಹೊಡಿಬೇಡ್ರು ಅಂತ ಸುಮ್ಮನೆ.
ಒಮ್ಮಲಿಗೆ ಬಂದು ತಾಕತ್ ತೋರಿಸ್ತಾರ.
ಅಯ್ಯಪ್ಪೋ,
ಅಲ್ಲಿ ನೋಡ್ರಿ ಹ್ಯಾಂಗ ಮುಕ್ಕೊಂಡಾರ.
ಯಾವ ಗತಿ ಆಗಿರೋ ನಿಮ್ಮ ಹೇಳಿದ್ರೆ ಕೇಳ್ತೀರಿ ಏನು? ಫಸ್ಟ್ ಟೈಮ್ ಬಂದಿರಿ, ಸ್ವಲ್ಪ ನೋಡ್ರಿ ಅಂತ ಹೇಳಿನಿ.
ಅಯ್ಯಪ್ಪ ಸರ್, ನೋಡ್ರಿ ಇವ್ರ ಪರಿಸ್ಥಿತಿ ಹೆಂಗ ಅದ. ಒಮ್ಮರಿಗೆ ಬಾಡಿ ಬಿಲ್ಡ್ ಮಾಡ್ತೈತೆ ಬರ್ತಾವು, ಯೂನಿವರ್ಸಿಟಿ ಯಾವ ಬ್ಲೂ ಆಗಿ ಬರ್ತಾವ ಬಾಡಿ ಬಿಲ್ಡಿಂಗ್ ಒಳಗ. ಹಿಂಗ ಹೆಂಗ್ ಕೂತಾವ ನೋಡಿ.
ಏನ್ರಿ ಸರ, ಏನ್ ಹೇಳ್ತೀರಿ ಅವ್ರದ್ದು?
ಏನೂ ಹೇಳಕ್ ಬರಲ್ರಿ.
ರೆಡಿ ಆಗಲ್ರಿ ಜಲ್ದಿ ಅವರು.
ನಾ ಬರ್ತೀನಿ.
ಸರ್, ಯಾವ ಹಣ್ಣಾರ ತಿನ್ಸ್ರಿ ಅವಕ್ಕ.
ನೀವು ಯಾರು 2 ದಿನದಾಗ ಬಾಡಿ ಬಿಲ್ಡ್ ಮಾಡಬೇಕು ಹೋಗ್ಬೇಡ್ರಿ. 2 ದಿನದಾಗ ದಪ್ಪ ಆಗ್ಬೇಕು, 2 ದಿನದಾಗ ತೆಳಗಾಗ್ಬೇಕು, 2 ದಿನದಾಗ ಹಿಗ್ಬೇಕು ಕುಗ್ಬೇಕು ಅಂತೇಳಿ ಜಿಮ್ಮಿಗೆ ಹೋಗ್ಬೇಡ್ರಿ. ಹೋದ್ರೆ ಒಂದು ವರ್ಷ ಹಂಗಿರ್ಲಿ ಹೊಡೀರಿ, ಅಂದ್ರೆ ಏನರ ಲಾಭ ಆಗ್ತದೆ. 2 ದಿನಕ್ಕೆ ಏನು ಆಗಂಗಿಲ್ಲ. 2 ದಿನದಾಗ ದಪ್ಪ ಆಗ್ಬೇಕಂದ್ರೆ ಹಿಂಗಕ್ಕೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಶೇರ್ ಮಾಡ್ರಿ, ಮಾಡ್ರಿ.
ಧನ್ಯವಾದಗಳು.